नाम तो आ जाए। वामिका सिंह।
ಸೋಫಿಯಾ ಕುರೇಶಿ ಅವರಿಗೆ, ಸೋಫಿಯಾ ಕುರೇಶಿ ಅವರಿಗೆ, ವ್ಯೋಮಿಕಾ ಸಿಂಗ್ ಅವರಿಗೆ, ವ್ಯೋಮಿಕಾ ಸಿಂಗ್ ಅವರಿಗೆ.
ಏನು ಘಟನೆ ಆಗಿದೆ, ಈ ಅಮಾನುಷ ಸಾಮಾನ್ಯ ಜನರ ಹತ್ಯೆ ಆಗಿದೆ. ಈ ಹತ್ಯೆ ಅಷ್ಟು ಸಾಮಾನ್ಯ ಜನರ ಹತ್ಯೆ ಆಗಿಲ್ಲ, ಇದು ಮಾನವ ಧರ್ಮದ ಹತ್ಯೆ ಆಗಿದೆ. ಈ ಹತ್ಯೆ ಆಗಿರೋ ಕಾರಣ ಈಗ ಏನು ನಮ್ಮಲ್ಲಿ ದೇಶದ ಮೇಲೆ ಹೊಸ ಭಯೋತ್ಪಾದಕ ನಿರ್ಮಾಣ ಆಗಿ ನಮ್ಮಲ್ಲಿ ಭಾಳಷ್ಟು ಜನರ ದೇಶದ ಒಕ್ಕೂಟ ಇದ್ದಿದ್ದು ಒಕ್ಕೂಟು ಬೇರೆ ಮಾಡಬೇಕು, ಬೇರೆ ದೇಶವರು ಪ್ರಯತ್ನ ಮಾಡಕತ್ತಾರ. ಈ ಭಯೋತ್ಪಾದಕ ಕೆಲವು ದೇಶದಲ್ಲಿಯೂ ಇದೆ, ವಿದೇಶದಲ್ಲೂ ಇದೆ. ಇವತ್ತು ಜಗತ್ತದಲ್ಲಿ ಇದು ಎಲ್ಲ ಭಯೋತ್ಪಾದಕ ನಾವು ಸಮಾಪ್ತ ಮಾಡಬೇಕಾಗೈತೆ. ಇವತ್ತಿನ ದಿವಸ ನಾವು ಭಾರತದ ಮಹಿಳೆ, ಇಬ್ಬರು ಮಹಿಳೆಗಳು ಏನು ಹೊಸ ಕ್ರಾಂತಿ ಮಾಡಿದ್ದಾರೆ. ಯಾಕಂದ್ರೆ ದೂರದೃಷ್ಟಿಯಿಂದ ನೋಡಿ ನಮ್ಮ ಸಂರಕ್ಷಣದಲ್ಲಿ ಇಬ್ಬರು ಮಹಿಳೆಯರ ಕೂಡಿ ಇವತ್ತು ಏನು ಅದು ಹೊಸದ ಇದು ಮಾಡಿದ್ದಾರೆ, ದಾಖಲೆ ಮಾಡಿದ್ದಾರೆ ಹೊಸದು. ಯಾಕಂದ್ರೆ ಒಂದೇ ದಿವಸ ಏನು ಸಿಂಧೂರ್ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಆ ಸ್ಟ್ರೈಕ್ ಅಲ್ಲ, ಇದು ಬರೇ ಒಂದು ಸ್ಟಾರ್ಟ್ ಇದೆ. ಇದ್ರ ಮುಂದೆ ಇದಕ್ಕಿಂತ ಹೆಚ್ಚಿನ ಅವರು ಭಾರತ ಸೈನ್ಯದಲ್ಲಿ ಮಾಡೋರು ಅದಾರ. ಆದರೂ ಕೂಡ ಅವ್ರ ಜೊತೆ ನಮ್ಮ ಸಾಮಾನ್ಯ ಜನರು, ಎಲ್ಲ ಧರ್ಮದ ಜನರು ಹಾಗೆ ಸಾಮಾನ್ಯ ಜನರುಗಳು ಅವ್ರ ಜೊತೆ ಇದಾರಂತ ನಾ ಹೇಳಿ, ಮುಂದಿನ ದಿನದಲ್ಲಿ ಇದಕ್ಕಿಂತ ಹೆಚ್ಚಿನ ದೇಶದ ಬಗ್ಗೆ ಆಗಲಿ, ರಾಷ್ಟ್ರದ ಬಗ್ಗೆ ತಮ್ಮ ತ್ಯಾಗ ಭಾವನೆ ಇಟ್ಟು ನಾವು ಸಾಮಾನ್ಯ ಜನರು ಎಲ್ಲರೂ ಕೂಡಿಸಿ ಒಂದು ನಮ್ಮ ದೇಶದ ರಕ್ಷಣೆ ಮಾಡೋಕ್ಕೆ ರೆಡಿ ಇದ್ದಾರೆ. ಈಗ ಅಧ್ಯಕ್ಷ ಹೇಳಿದ್ರ ಪ್ರಕಾರ, ಯಾಕಂದ್ರೆ ನಾವು ಸಾಮಾನ್ಯ ಮಿಲಿಟ್ರಿ ಸೈನ್ಯದಲ್ಲಿ ಸಾಮಾನ್ಯ ನಿಧಿ ಗೋಳೆ ಮಾಡಿ ನಾವು ಮಿಲಿಟ್ರಿ ಸೈನ್ಯಕ್ಕೆ ಅವು ಕಳಿಸ್ತೀವಿ. ಮತ್ತು ಬರೋ ದಿನದಲ್ಲಿ ಹೊಸಾದ ಮತ್ತಷ್ಟು ಸಲ ಅವು ಏನಾಗ್ತದೆ, ಅವ್ರ ಜೊತೆ, ಸೈನ್ಯದ ಜೊತೆ ನಾವು ಎಲ್ಲರೂ ಅದಿರುತ್ತೆ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಂದು ಹೆಸರು ಸದಾಶಿವ ಪವಾರ.